ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನನ್ನ ತಮ್ಮನ ಮದುವೆಗೆ ಅಂದ್ಬಿಟ್ಟು ನಾನು ಸುಮಾರು ಬ್ಲೌಸ್ ಕಲೆಕ್ಷನ್ನ ನಾನು ಸರ್ಚ್ ಮಾಡಿಟ್ಟಿದ್ದೆ. ಸೊ ತುಂಬ ಜನಕ್ಕೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ್ಯಾವೆಲ್ಲ ಬ್ಲೌಸ್ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಂಬ್ರಾಯ್ಡಿಂಗ್ ಇದೆ, ಆರಿ ವರ್ಕ್ ಇದೆ, ಮಿಷಿನ್ ವರ್ಕ್ ಇದೆ, ಕಂಪ್ಯೂಟರ್ ವರ್ಕು, ಆಲ್ಮೋಸ್ಟ್ ಡಿಸೈನ್ಸ್ ಇರೋದನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ನಿಮಗೆ ಏನಾದರೂ ಬ್ಲೌಸ್ನ ಬ್ರೈಡಲ್ ಬ್ಲೌಸ್ನ ಏನಾದರೂ ನೀವು ಸ್ಟಿಚ್ ಸ್ಟಿಚ್ ಮಾಡಿಸ್ತೀನಿ ಅಂತಂದರೆ ನಿಮಗೆ ಇದೊಂದು ವೀಡಿಯೋದಲ್ಲೇ ಸುಮಾರು ಡಿಸೈನ್ಸ್ ಸಿಗುತ್ತೆ. ಸೊ ಮಿಸ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಸುಮಾರು ಡಿಸೈನ್ಸ್ ಇಷ್ಟ ಆಗುತ್ತೆ. ನಾನು ಸುಮಾರು ಡಿಸೈನ್ಸ್ನ ನಾನು ಹುಡುಕಿ ಸರ್ಚ್ ಮಾಡಿ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗೇನೆಂದರೆ ವೀಡಿಯೋಸ್ ಎಲ್ಲ ಮೊಬೈಲ್ ಸ್ಟೋರೇಜ್ ಬೇರೆ ಜಾಸ್ತಿ ಆಗಿಬಿಟ್ಟಿರುತ್ತಲ್ವ, ಸೊ ಡಿಲೀಟ್ ಮಾಡೋಣ ಅಂದ್ಕೊಂಡೆ. ಡಿಲೀಟ್ ಮಾಡೋದಕ್ಕೂ ಮುಂಚೆ ಸೊ ಬ್ಲೌಸ್ ನಾನು ಏನೇನೆಲ್ಲ ಸರ್ಚ್ ಮಾಡಿ ಇಟ್ಕೊಂಡಿದ್ನೋ ಅಷ್ಟು ಒಂದು ಕಲೆಕ್ಷನ್ಸ್ನ ಹಾಕಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಒಂದು ಮಾಡಿಕೊಂಡೆ. ಸೊ ಎಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ಸಾರಿ. ಇದೆಲ್ಲ ಮಿಷಿನ್ ವರ್ಕ್ ಡಿಸೈನ್ಗಳು. ಸೊ ಬೇಗ ಬೇಗ ಹೋಗ್ತಾ ಇರುತ್ತೆ. ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಳ್ಬೋದು, ಇಲ್ಲ ನೀವು ರಿಪೀಟ್ ಕೂಡ ನೋಡ್ಕೊಳ್ಬೋದು. ತುಂಬ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದೇ ವ್ಲಾಗಲ್ಲಿ ನಿಮಗೆ ಸುಮಾರು ಬ್ಲೌಸ್ ಡಿಸೈನ್ಗಳು ಸಿಗುತ್ತೆ. ಬ್ಯಾಕು ಮತ್ತು ಫ್ರಂಟು ಸುಮಾರು ಡಿಸೈನ್ಗಳಿದೆ. ಸೊ ಆರಿ ವರ್ಕಲ್ಲೂ ಕೂಡ ನನಗೆ ಕೆಲವೊಂದು ಡಿಸೈನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅವನ್ನು ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ. ಒಂದು ವೇಳೆ ನಿಮ್ಗೆ ಯಾವುದಾದ್ರೂ ಡಿಸೈನ್ ಇಷ್ಟ ಆಯಿತು ಅಂದರೆ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡ್ಬೋದು. ಒಂದು ವೇಳೆ ನನಗೆ ಆ ಡಿಸೈನ್ ಪ್ರೈಸ್ ಗೊತ್ತಿದೆ ಅಂತಂದರೆ ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಜೊತೆಗೆ ನೀವು ರೀಸೆಂಟಾಗಿ ಇವಾಗ ಬ್ಲೌಸ್ ಹೊಲಿಸ್ಕೊತಾ ಇರ್ತೀರ. ಸೊ ನಾನು ಹೇಳಬೇಕು ಅಂದರೆ ಫಸ್ಟ್ ಟೈಮೇ ನಾನು ಈ ಥರ ವರ್ಕೆಲ್ಲ ಮಾಡಿಸಿದ್ದು. ನನಗೆ ಅಂದಾಜು ಐಡಿಯಾಸ್ ಕೂಡ ಇರಲಿಲ್ಲ. ಆರಿ ವರ್ಕಿಗೆ ಎಷ್ಟು ತೊಗೊಳ್ತಾರೆ ಅಥವಾ ಎಂಬ್ರಾಯ್ಡಿಂಗ್ ವರ್ಕಿಗೆ ತೊಗೊಳ್ ಎಷ್ಟು ತೊಗೊಳ್ತಾರೆ, ಮಿಷಿನ್ ವರ್ಕಿಗೆ ಎಷ್ಟು ತೊಗೊಳ್ತಾರೆ, ಯಾವ್ಯಾವ ಡಿಸೈನ್ಗೆ ಎಷ್ಟೆಷ್ಟು ಅಂತ ಅಷ್ಟು ಐಡಿಯಾಸ್ ಇರಲಿಲ್ಲ. ಬ್ಲ ಬಟ್ ಮದುವೆಗೆ ಅಂತ ನಾನು ಸರ್ಚ್ ಮಾಡಿದ್ಮೇಲೆ ನಾನು ಒಂದಿಷ್ಟು ಬ್ಲೌಸ್ ಕಲೆಕ್ಷನ್ನ ನಾನು ಸರ್ಚ್ ಮಾಡಿ ತುಂಬ ಜನನ ತಿಳ್ಕೊಂಡ ಮೇಲೇ ನನಗೆ ಯಾವ್ಯಾವ ಡಿಸೈನ್ಸ್ಗೆ ಎಷ್ಟೆಷ್ಟು ಪ್ರೈಸ್ ಇರುತ್ತೆ ಅಂತ ಒಂದು ಅಂದಾಜು ಗೊತ್ತಾಗಿದ್ದು. ಸೊ ಅಲ್ಲಿವರೆಗೂ ನನಗೂ ಅಂದಾಜು ಪ್ರೈಸ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಸುಮಾರು ಕ ಬ್ಯಾಕ್ ಡಿಸೈನು ಮತ್ತು ಫ್ರಂಟ್ ಡಿಸೈನು, ಕೆಲವೊಂದು ಸ್ಲೀವ್ಸ್ ಡಿಸೈನ್ ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ. ಸೊ ನಿಮ್ಗೆ ಯಾವುದು ಇಷ್ಟ ಅದು ಆಗುತ್ತೋ ಅದನ್ನು ನೀವು ಸ್ಟಿಚ್ ಮಾಡಿಸ್ಕೊಳ್ಬಹುದು. ಸುಮಾರು ಕೆಲವೊಂದಕ್ಕೆ ಇದರಲ್ಲಿ ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಆಗಿರುತ್ತೆ, ನೀವು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಕೆಲವೊಂದು ಆರಿ ವರ್ಕ್ ಇದೆ. ಸೊ ಆರಿ ವರ್ಕ್ ಮಾತ್ರ ಸ್ವಲ್ಪ ಪ್ರೈಸು ಡಿಸೈನ್ ಮೇಲೆ ಚೇಂಜಸ್ ಆಗಿರುತ್ತೆ. ಅಂದರೆ ಕುಂದನ್ ಯೂಸ್ ಮಾಡಿರೋದು, ಜರ್ದೋಸಿ ಈ ಥರದ್ದೆಲ್ಲ ಸ್ವಲ್ಪ ಥ್ರೆಡ್ ವರ್ಕು ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಬರೇ ನಾವು ಬೀಡ್ಸ್ ಯೂಸ್ ಮಾಡಿ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಸ್ವಲ್ಪ ಕಾಸ್ಟ್ ಕಡಿಮೆ ಇರುತ್ತೆ. ಅದು ಮತ್ತು ಎಂಬ್ರಾಯ್ಡಿಂಗ್ ವರ್ಕು ಅದು ಕೂಡ ಒಂದು ಸಿಂಪಲ್ ಅಂತಂದರೆ ತ್ರೀ ಹಂಡ್ರೆಡ್ ಟೂ ಫಿಫ್ಟಿಯಿಂದನೂ ಎಂಬ್ರಾಯ್ಡಿಂಗ್ ವರ್ಕ್ ಸ್ಟಾರ್ಟ್ ಆಗಿರುತ್ತೆ. ಏನಾದರೂ ನಾವು ಸ್ವಲ್ಪ ರಿಚಾಗಿ ಮಾಡಿಸ್ತೀವಿ, ಈ ಥರ ರಿಚಾಗಿ ಮಾಡಿಸ್ತೀವಿ ಅಂತಂದರೆ ಇದೆಲ್ಲ ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ ಹಂಡ್ರೆಡಿಂದ ಒನ್ ತೌಸಂಡ್ ಟೂ ಹಂಡ್ರೆಡ್ವರೆಗೂ ನಿಮಗೆ ಎಂಬ್ರಾಯ್ಡಿಂಗ್ ವರ್ಕಲ್ಲಿ ಸಿಗುತ್ತೆ. ಕಂಪ್ಯೂಟರ್ ವರ್ಕಲ್ಲಾದರೆ ಬೀಡ್ಸನ್ನು ಹಾಕ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಮಿಷಿನ್ ವರ್ಕ್. ಇದು ಮಿಷಿನ್ ವರ್ಕಲ್ಲೂ ಟೂ ಟೈಪಲ್ಲಿ ಬರುತ್ತೆ. ಅಂದರೆ ಹ್ಯಾಂಡ್ ವರ್ಕನ್ನು ಬೇರೆ ಮಾಡ್ತಾರೆ, ಜಸ್ಟ್ ಮಿಷಿನಲ್ಲೇ ಬೇರೆ ಮಾಡ್ತಾರೆ. ಆ ಮಿಷಿನ್ನಲ್ಲೂ ಕೂಡ ಎರಡು ಮೂರು ಟೈಪ್ ಬರುತ್ತೆ. ಕಂಪ್ಯೂಟ್ರ್ ಮಿಷಿನ್ ಬರುತ್ತೆ, ಮಾಮೂಲಿ ಇನ್ನೊಂದು ಮಿಷಿನ್. ಅಂದರೆ ಕೆಲವೊಂದು ಮಿಷಿನ್ಗಳಲ್ಲಿ ಬೀಡ್ಸ್ನ ಹಾಕೋದಕ್ಕಾಗಲ್ಲ. ಸೊ ಆ ಥರ ಬೇರೆ ಬೇರೆ ಇರುತ್ತೆ. ನನಗೆ ನಿಜ ಹೇಳ್ತೀನಿ, ಅಷ್ಟು ಐಡಿಯಾಸ್ ನನಗಿರಲಿಲ್ಲ. ಬಟ್ ನನ್ನ ತಮ್ಮನ ಮದುವೆಗೆ ಅಂತ ಬ್ಲೌಸ್ ಸರ್ಚ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ಈ ಥರ ಬ್ಲೌಸ್ ರಿಲೇಟೆಡ್ ಐಡಿಯಾಸ್ ಸಿಕ್ಕಿದ್ದು. ಸೊ ಹಂಗಾಗಿ ನನಗೆ ಗೊತ್ತಿರೋ ಅಂಥ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೇ ಬಿ ನಿಮಗೂ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ತುಂಬ ಜನ ಲೇಡೀಸ್ಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೊಸೊಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆ ಅಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಸೊ ಏನಾದರೂ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನನಗೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ತುಂಬ ಮೋಟಿವೇಶನ್ ಸಿಕ್ಕ ಹಾಗೆ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಸುಮಾರು ಪ್ಯಾಟ್ರನ್ನು ಈ ಒಂದು ವೀಡಿಯೋಸಲ್ಲಿದೆ. ನಿಯರ್ಲಿ ಒಂದು ಹಂಡ್ರೆಡ್ಗಿನ ಮೇಲೇ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನನಗೆ ಕೆಲವೊಂದು ಪ್ಯಾಟ್ರನ್ನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ. ನಾನು ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಸೋಕ್ಕೆ ಇರಲಿ ಅಂದ್ಬಿಟ್ಟು. ಸೊ ಇದರಲ್ಲಿ ಕೆಲವೊಂದು ನನ್ನ ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ. ಕೆಲವೊಂದು ಬೇರೆ ಆ್ಯಪ್ಗಳಲ್ಲಿ ಬರುತ್ತೆ ನೋಡಿ, ಅಲ್ಲಿ ಆ್ಯಪಲ್ಲೆಲ್ಲ ಕೆಲವೊಂದು ತೆಗೆದಿಟ್ಕೊಂಡಿದ್ದೆ. ಸೊ ಅದರಲ್ಲಿ ನಾನು ಕೆಲವೊಂದು ಮಾತ್ರ ಸ್ಟಿಚ್ ಮಾಡಿಸ್ಕೊಳ್ಳೋಕಾಯಿತು. ಬಟ್ ಆರಿ ವರ್ಕಲ್ಲಿ ನನಗೆ ನಿಜ ಸ್ಟಿಚ್ ಮಾಡಿಸ್ಕೊಳ್ಳೋಕೆ ಅಷ್ಟೊಂದು ಆಗಲಿಲ್ಲ. ಜರ್ದೋಸಿ ಅವೆಲ್ಲ ನಿಯರ್ಲಿ ಫೋರ್ ತೌಸಂಡ್ ಫೈವ್ ತೌಸಂಡ್ವರೆಗೂ ಇರ್ತಿತ್ತು, ಅದು ಅಷ್ಟೊಂದು ಪ್ರೈಸ್ ಇತ್ತು. ಹಂಗಾಗಿ ನಾನು ಅಷ್ಟೊಂದು ಕಾಸ್ಟಲ್ಲಿ ಏನು ಮಾಡಿಸ್ಕೊಂಡಿಲ್ಲ. ನಾನು ಮಾಡಿಸ್ಕೊಂಡಿದ್ದು ಬೀಡ್ಸಲ್ಲಿ ಮಾಡಿಸ್ಕೊಂಡಿದ್ದು, ಮತ್ತು ಆಲ್ಮೋಸ್ಟು ಎಂಬ್ರಾಯ್ಡಿಂಗ್ ವರ್ಕು ಜೊತೆಗೆ ಮಿಷಿನ್ ವರ್ಕ್ ಮಾಡಿಸ್ಕೊಂಡೆ ಅಷ್ಟೇ. ನಾನು ಸಿಂಪಲ್ಲಾಗೆ ಮಾಡಿಸ್ಕೊಂಡೆ. ನಿಮಗೆ ಯಾವ ಪ್ಯಾಟ್ರನ್ ಇಷ್ಟ ಆಗುತ್ತೆ ಅನ್ನೋದನ್ನ ನೀವು ನೋಡಿ ಸೆಲೆಕ್ಟ್ ಮಾಡಿಕೊಂಡು ನೀವು ಬೇಕಿದ್ದರೆ ಸ್ಟಿಚ್ ಮಾಡಿಸೋರಿಗೆ ಇದೊಂದು ಸ್ಕ್ರೀನ್ಶಾಟ್ ತೆಗೆದ್ರೆ ಅದೇ ರೀತಿ ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೊಳ್ಬೋದು. ತುಂಬ ಜನಕ್ಕೆ ಈ ವಿಡಿಯೋ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ. ಆಲ್ಮೋಸ್ಟು ಲೇಡೀಸ್ ಈ ಥರ ಏನಾದರೂ ಫಂಕ್ಷನ್ಸ್ ಏನಾದರೂ ಇತ್ತು ಅಂದರೆ ಇವಾಗ ಸ್ಯಾರಿಗಿನ್ನ ಬ್ಲೌಸ್ ಕಲೆಕ್ಷನ್ನೇ ತುಂಬ ರಿಚ್ ಆಗಿರಬೇಕು. ಸ್ಯಾರಿ ಪ್ಲೈನ್ ಇದ್ರೂ ಬ್ಲೌಸ್ ರಿಚ್ ಆಗಿತ್ತು ಅಂದರೆ ಎಲಿಗೆಂಟ್ ಲುಕ್ ಕೊಡುತ್ತೆ. ಇವಾಗ ಟ್ರೆಂಡ್ ಏನಿರುತ್ತೆ ಅದನ್ನು ನಾವು ಫಾಲೋ ಮಾಡಲೇಬೇಕು. ಸೊ ಇವಾಗ ಸ್ಯಾರಿಗಿನ್ನ ಬ್ಲೌಸ್ ಕಲೆಕ್ಷನ್ಗೆ ತುಂಬ ಆದ್ಯತೆ ಕೊಡ್ತಾರೆ. ಜೊತೆಗೆ ಸ್ಯಾರಿ ಕುಚ್ಚು ಕೂಡ ಅಷ್ಟೇ, ಅದಕ್ಕೂ ಅಷ್ಟೇ ಆದ್ಯತೆ ಕೊಡ್ತಾರೆ. ಮುಂಚೆ ಎಲ್ಲ ಸ್ಯಾರಿ ಕುಚ್ಚೇ ಹಾಕ್ತಾ ಇರಲಿಲ್ಲ, ಬಟ್ ಇವಾಗ ಕುಚ್ಚಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಬರುತ್ತೆ. ಸೊ ಅದು ಬೇಕಂದರೆ ಬೇಕಿದ್ರೆ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ಅದು ಬೇಕಿದ್ರೆ ನಾನು ಅದೇ ರೀತಿ ಇದೇ ರೀತಿ ವಿಡಿಯೋ ಮಾಡ್ತೀನಿ, ಬೇಕಂತ ಕಮೆಂಟ್ ಮಾಡಿದ್ರೆ.
ಕುಚ್ಚಲ್ಲೂ ಕೂಡ ಡಿಫ್ರೆಂಟ್ ಟೈಪ್ ಆಫ್ ಕುಚ್ಚುಗಳು ಇರುತ್ತೆ. ಅಂದರೆ ನಮ್ಮ ಸ್ಯಾರಿಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೋ ಅದನ್ನು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾವು ಮಾಡಿಸ್ಕೊಳ್ಬೇಕು ಅಷ್ಟೇ. ಅದರಲ್ಲೂ ಸುಮಾರು ಬೀಡ್ಸಲ್ಲಿ ಬರುತ್ತೆ, ಎಂಬ್ರಾಯ್ಡಿಂಗ್ ವರ್ಕಲ್ಲಿ ಕೂಡ ಬರುತ್ತೆ, ಬರೀ ಥ್ರೆಡ್ಡಲ್ಲಿ ಮಾಡ್ತಾರೆ, ಈ ಥರ. ಆಮೇಲೆ ಕ್ರೋಶದಲ್ಲಿ ಮಾಡ್ತಾರೆ, ಅದರಲ್ಲೂ ಸುಮಾರು ಥರ ಕುಚ್ಚಲ್ಲೂ ಸುಮಾರು ಥರ ಇರುತ್ತೆ. ಸೊ ನಾನಿದು ಬ್ಲೌಸ್ ಕಲೆಕ್ಷನ್ ಮಾತ್ರ ಆಗಿರೋದ್ರಿಂದ ಬ್ರೋ ಬ್ಲೌಸ್ ರಿಲೇಟೆಡ್ ಮಾತ್ರ ಫ್ರಂಟು ಬ್ಯಾಕು ಸ್ಲೀವ್ಸ್ ಇಷ್ಟು ಮಾತ್ರ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ನಾನು ಹೇಳಿದ್ನಲ್ಲ, ನನಗೆ ಎಲ್ಲೆಲ್ಲಿ ಇಷ್ಟ ಆಗಿರುತ್ತೋ ಯಾರಾದರೂ ವೀಡಿಯೋಸ್ ಹಾಕಿದ್ದಾಗ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅದನ್ನು ಹಾಗೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ, ಅದನ್ನ ಹಾಗೆ ನಿಮಗೆ ಡೈರೆಕ್ಟಾಗಿ ಶೋ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ. ನಾನು ಇದ್ರಲ್ಲಿ ಕೆಲವೊಂದು ಡಿಸೈನ್ಸ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ, ನಾನು ಸ್ಟಿಚ್ ಮಾಡಿಸ್ಕೊಂಡಿರೋದು, ಕೆಲವೊಂದು ಡಿಸೈನ್ ಮಾಡಿಸ್ಕೊಂಡಿರೋವಂಥದ್ದು. ಇದೆಲ್ಲ ಸ್ವಲ್ಪ ಆರಿ ವರ್ಕೇ, ಇದು ಸ್ವಲ್ಪ ಕಷ್ಟ ಆಗುತ್ತೆ, ಕಾಸ್ಟ್ ಆಗುತ್ತೆ. ಸುಮಾರು ಪ್ಯಾಟ್ರನ್ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬ್ಲೌಸ್ ಕಲೆಕ್ಷನ್ಸ್ ಅಂತೂ. ಅದರಲ್ಲೂ ಪಿಕಾಕ್ ಇರೋ ಡಿಸೈನ್ಸ್ ಡಿಸೈನ್ಸ್ ಮಾಡಿಸ್ಕೊಂಡ್ರೆ ನಮಗೆ ಅದಂತೂ ಯುನೀಕ್ ಡಿಸೈನು, ಅಂದರೆ ಓಲ್ಡ್ ಫ್ಯಾಷನ್ನು ಆಗಲ್ಲ, ನ್ಯೂ ಫ್ಯಾಷನ್ನು ಆಗಲ್ಲ, ಅದು ಎರಡಕ್ಕೂ ಸೂಟ್ ಆಗುತ್ತೆ. ಆದಷ್ಟು ಪಿಕಾಕ್ ಇರೋಂಥ ಡಿಸೈನ್ ಮಾಡಿಸ್ಕೊಂಡ್ರೆ ತುಂಬ ಸೂಟ್ ಆಗುತ್ತೆ. ಬ್ಲೌಸಲ್ಲಿ ಸ್ಲೀವ್ಸಲ್ಲಿ ಆಗ್ಬೋದು ಅಥವಾ ಬ್ಯಾಕಲ್ಲಿ ಪಿಕಾಕ್ ಡಿಸೈನ್ ಬಂದರೆ ಅದು ಓಲ್ಡ್ ಅಂತಲೂ ಆಗಲ್ಲ, ಅಂದರೆ ಹಳೆ ಪ್ಯಾಟ್ರನ್ ಅಂತಲೂ ಆಗಲ್ಲ, ಈಗ ಹೊಸ್ತು ಪ್ಯಾಟ್ರನ್ನು ಕೂಡ ಆಗುತ್ತೆ. ಸೊ ಹಂಗಾಗಿ ನೀವು ಆದಷ್ಟು ಪಿಕಾಕ್ ಇರೋಂಥ ಡಿಸೈನ್ಸ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಬ್ಲೌಸ್ ಕಲೆಕ್ಷನ್ಸ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವೆಲ್ಲ ಏನಂದರೆ ಸ್ಯಾರಿಗೆ ಮ್ಯಾಚಿಂಗಾಗಿ ವರ್ಕ್ ಮಾಡಿರೋವಂಥದ್ದು. ಈ ಥರ ವರ್ಕ್ ಮಾಡಿದ್ರೆ ನೋಡಿ, ಈ ಥರ ಕಾಂಟ್ರಾಸ್ಟಲ್ಲಿ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವೊಂದು ಸಲ ಏನಾಗುತ್ತೆ, ರನ್ನಿಂಗ್ ಬ್ಲೌಸ್ ಬಂದಿರುತ್ತಲ್ವ, ಅದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಆ ಥರ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಾವು ಅದೇ ಕಲರಲ್ಲಿ ಸಿಲ್ಕ್ ಇರೋವಂಥದ್ದನ್ನ ಬೇರೆ ಪೀಸ್ ತೊಗೊಂಡು ವರ್ಕ್ ಮಾಡಿಸಿ ನಾವು ಆಮೇಲೆ ಬ್ಲೌಸ್ನ ಹಾಕ್ಕೊಂಡ್ರೆ ಆಪೋಸಿಟ್ ಇರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವೊಂದು ಸರಿ ಸ್ಯಾರಿ ಬ್ಲೌಸೇ ಅಷ್ಟೊಂದು ಲುಕ್ ಬರಲ್ಲ, ಯಾಕೆಂದರೆ ಅದೇ ಕಲರೇ ಬಂದಿರುತ್ತಲ್ವ, ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಅದು ಆಪೋಸಿಟ್ ಬಂದರೆ, ಈ ಥರ ಆಪೋಸಿಟ್ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ. ಆ ಥರ ಸೆಲೆಕ್ಷನ್ ನಾವು ನೋಡ್ಕೊಂಡು ಮಾಡಬೇಕು. ಒಂದು ವೇಳೆ ನಾವು ಸೀರೆ ಸೆಲೆಕ್ಷನ್ ಮಾಡಿರೋದ್ರಲ್ಲಿ ಅದೇ ಥರ ರನ್ನಿಂಗ್ ಬ್ಲೌಸ್ ಬಂದಿದೆ ಅಂದರೆ ಬೇರೆ ಬ್ಲೌಸ್ ಪೀಸ್ ತೊಗೊಂಡು ಹೊಲ್ಸಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ನಾನು ಕೂಡ ಒಂದು ಸ್ಯಾರಿಗೆ ಅದೇ ರೀತಿ ಮಾಡಿದೆ ರನ್ನಿಂಗ್ ಬ್ಲೌಸ್ ಇರೋದ್ರಿಂದ. ಸೊ ನಿಮ್ಮ ಇಷ್ಟ, ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ಬೋದು. ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಈ ಥರ ಆಪೋಸಿಟ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸೊ ಇವತ್ತಿನ ವೀಡಿಯೋಲಿ ಸುಮಾರು ಪ್ಯಾಟ್ರನ್ನ ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಮೇ ಬಿ ತುಂಬ ಜನಕ್ಕೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತ ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗಲಿ ಅನ್ನೋದಷ್ಟೇ. ಸೊ ಏಕೆಂದರೆ ಇದರಲ್ಲಿ ನಾನು ಹೇಳಿದ್ನಲ್ಲ, ಸುಮಾರು ಪ್ಯಾಟ್ರನ್ನ ನಾನು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ನಾವು ಸರ್ಚ್ ಮಾಡಬೇಕು ನೋಡಬೇಕು ಅಂದರೆ ಸುಮಾರು ವೀಡಿಯೋಸ್ನ ನೋಡಬೇಕು, ಬ್ಲೌಸ್ ಕಲೆಕ್ಷನ್ಸ್ ನೋಡಬೇಕು ಅಂತಂದರೆ. ಬಟ್ ಇದ್ರ ಒಂದೇ ವ್ಲಾಗಲ್ಲಿ ಇಷ್ಟೊಂದಿದೆ ಅಂತಂದರೆ ಆರಾಮಾಗಿ ಶೇರ್ ಮಾಡ್ಬೋದಲ್ವ.
ಏಕೆಂದರೆ ಒಂದು ವೀಡಿಯೋ ಮಾಡಿದ್ರು ಅದು ನಾಲ್ಕು ಜನಕ್ಕೆ ಹೆಲ್ಪ್ ಆಗೋಂಗಿರಬೇಕು. ಹಂಗಾಗಿ ವೀಡಿಯೋ ಮಾಡೋದಕ್ಕೂ ನಮಗೂ ಒಂದು ಖುಷಿ ಆಗುತ್ತೆ, ಒಂದಿಷ್ಟು ಜನಕ್ಕಾದರೂ ಹೆಲ್ಪ್ ಆಯ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಸೊ ಹಾಗಾಗಿ ನನ್ನ ಮೊಬೈಲಲ್ಲಿ ಡಿಲೀಟ್ ಮಾಡೋದಕ್ಕೂ ಮುಂಚೆ ಈ ವಿಡಿಯೋನ ಮಾಡೋಣ ಅಂತ ನನ್ನ ಮೈಂಡಿಗೆ ಥಾಟ್ ಬಂತು. ಹಾಗಾಗಿ ನಾನು ಇದನ್ನು ಈ ಒಂದು ವೀಡಿಯೋಸ್ನ ಮಾಡಿ ನಿಮಗೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹೇಗಿತ್ತು ಈ ವಿಡಿಯೋ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ. ನನಗೆ ನಿನ್ನ ನಿಮ್ಮ ಒಂದು ಕಮೆಂಟ್ ಓದಲಿಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಕಮೆಂಟ್ಗೆ ರಿಪ್ಲೈ ಕೂಡ ಮಾಡ್ತೀನಿ. ಸೊ ನನ್ನ ವೀಡಿಯೋಸ್ನ ಯಾರೆಲ್ಲ ನಿಮ್ಮ ಟೈಮನ್ನು ಕೊಟ್ಟು ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. Already ನನ್ನ ವೀಡಿಯೋಸ್ನ ತುಂಬ ಜನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಎಲ್ರಿಗೂ ಕೂಡ thank you, thank you so much. ನಿಮ್ಮ ಟೈಮನ್ನು ನನ್ನ ವೀಡಿಯೋಸ್ ನೋಡೋದಕ್ಕೆ ಕೊಟ್ಟಿದ್ದೀರಾ.